ಕುರಿತಂತೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾತಾಡಿದ್ದಾರೆ. ಹೌದು, ದೇಶದ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಭಾರತ ಬಲಿಷ್ಠವಾಗ್ತಾ ಇದೆ. ಹೌದು, ನಾಲ್ಕು ಟ್ರಿಲಿಯನ್ ಆರ್ಥಿಕ ಶಕ್ತಿಯಾಗಲು ಭಾರತ ಮುನ್ನುಗ್ತಾ ಇದೆ, ಬೆಳೀತಾ ಇದೆ. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಭಾರತ ಬಲಿಷ್ಠ, ಭದ್ರತೆಯ ದೃಷ್ಟಿಯಲ್ಲೂ ದಿಟ್ಟ ಹೆಜ್ಜೆಯನ್ನ ಇಟ್ಟಿದೆ ಈ ಭಾರತ ಅಂತ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಕಡು ಬಡತನ ಇತ್ತು ಭಾರತದಲ್ಲಿ, ಅದೀಗ ಶೇಕಡ ಇಪ್ಪತ್ತೊಂದರಿಂದ ಐದಕ್ಕೆ ಇಳಿಕೆಯಾಗಿದೆ. ಭಾರತ ಜಗತ್ತಿನ ನಾಲ್ಕನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮುತ್ತಿದೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಭಾರತದ ಆರ್ಥಿಕತೆಯ ಕುರಿತಂತೆ ಉಲ್ಲೇಖ ಮಾಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಭಾರತ ಬಲಿಷ್ಠ, ನಾಲ್ಕು ಟ್ರಿಲಿಯನ್ ಆರ್ಥಿಕ ಶಕ್ತಿಯಾಗುವುದಕ್ಕೆ ಭಾರತ ಬೆಳೀತಾ ಇದೆ. ಭದ್ರತೆಯ ದೃಷ್ಟಿಯಲ್ಲೂ ದಿಟ್ಟ ಹೆಜ್ಜೆಯನ್ನ ಭಾರತ ಇಟ್ಟಿದೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ನೋಡಿ, ಕಡು ಬಡತನದಿಂದ ತತ್ತರಿಸಿ ಹೋಗಿತ್ತು ಹಿಂದಿನ ಭಾರತ, ಇದು ನವಭಾರತ. ಈ ಶೇಕಡ ಇಪ್ಪತ್ತೊಂದರಷ್ಟಿದ್ದಂತಹ ಕಡು ಬಡತನದ ಪ್ರಮಾಣ ಐದು ಪರ್ಸೆಂಟ್ ಇಳಿಕೆ ಆಗಿದೆ ಅನ್ನೋದನ್ನು ಯೋಚನೆ ಮಾಡಿ ಎಷ್ಟರ ಮಟ್ಟಿಗೆ ಭಾರತ ಅನ್ನೋದು ಬೆಳೀತಾ ಇದೆ ಅಂತ. ಸಿ ಡಿ ಎಸ್ ಕಾರಣವೇ ಆಪರೇಷನ್ ಸಿಂಧೂರ ಕಾರ್ಯ ಕೂಡ ಯಶಸ್ವಿಯಾಯಿತು ಅಂತ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಇನ್ನು ಆರ್ಥಿಕತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿರುವಂಥ ಪ್ರಹ್ಲಾದ್ ಜೋಶಿ ಭಾರತ ಜಗತ್ತಿನ ನಾಲ್ಕನೇ ಆರ್ಥಿಕ ಶಕ್ತಿಯಾಗಿದೆ ಅಂತ ಉಲ್ಲೇಖ ಮಾಡಿದ್ದಾರೆ.
ಕೋಟಿ ರೂಪಾಯಿ ಖರ್ಚು ಮಾಡಿದ್ವಿ. One lakh crore, which is historical record. ಮತ್ತು ಬಹಳ ಸರ್ತೆ ಒಂದು ಈ ಪ್ರಧಾನಮಂತ್ರಿ ಕೃಷಿ ಸಮ್ಮಾನ ನಿಧಿ ಬಗ್ಗೆ ಆರೋಪ ಮಾಡ್ತಾರೆ, ಪ್ರಧಾನಮಂತ್ರಿ ಇನ್ಶೂರೆನ್ಸ್ ಬಗ್ಗೆ, ಕ್ರಾಪ್ ಇನ್ಶೂರೆನ್ಸ್ ಬಗ್ಗೆ, ಫಸಲ್ ಬಿಮಾ ಯೋಜನೆ ಬಗ್ಗೆ. ಇಲ್ಲ, ಪ್ರೀಮಿಯಂ ಜಾಸ್ತಿ ತುಂಬ್ತಾರೆ, ಇನ್ಶೂರೆನ್ಸ್ ಕಂಪನಿಗಳಿಗೆ ಲಾಭ ಮಾಡಲಿಕ್ಕೆ ಕೊಡ್ತಾರೆ ಅಂತ. ಎಷ್ಟು ತುಂಬಿದ್ದಾರೆ? ಮೂವತ್ತೆರಡು ಸಾವಿರದ ನಾಲ್ಕುನೂರ ನಲವತ್ತು ಕೋಟಿ ರೂಪಾಯಿ ತುಂಬಿದ್ದಾರೆ. ವಾಪಸ್ ಕೊಟ್ಟಿರುವುದು ಒಂದು ಲಕ್ಷ ಎಪ್ಪತ್ ಎಪ್ಪತ್ತೈದು ಸಾವಿರ ಲಕ್ಷ ಕೋಟಿ ರೂಪಾಯಿ ವಾಪಸ್ ಕೊಟ್ಟಿರೋದು ಕ್ಲೇಮ್ಗಳನ್ನು. ಇಪ್ಪತ್ನಾಲ್ಕು ಕೋಟಿ ರೈತರಿಗೆ, ಇಪ್ಪತ್ನಾಲ್ಕು ಕೋಟಿ ರೈತರಿಗೆ.